ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ನಾನೀಗ ಇಲ್ಲಿ ನಿಮ್ಮ ಮುಂದೆ ಒಂದು ಮಾಡಿ ತೋರಿಸ್ತಿರೋ ವಿಡಿಯೋ ಅಂದರೆ ಒಂದು ಡ್ರೈ ಫ್ರೂಟ್ಸು ಒಂದು ಎರಡು ಮೂರು ನಾಲ್ಕು ಒಂದು ನಾಲ್ಕು ಅಥವಾ ಐದು ಥರದ್ದು ವಸ್ತುಗಳನ್ನು ಹಾಕಿಬಿಟ್ಟು Dry Fruits Role ಅಥವಾ ಒಣ ಹಣ್ಣುಗಳ ಒಂದು ಸುರುಳಿ ಹೇಗೆ ಮಾಡ್ಕೋಬೋದು. ಇದನ್ನು ಎಲ್ಲ ನಾವೊಂದು ಟೂರು ಹೊರಗಡೆ ಹೋಗ್ಬೇಕಾರೆ ಮಕ್ಕಳು ಮೊಮ್ಮಕ್ಕಳು ಹೀಗೆ ಮನೆ ಮಂದಿ ಎಲ್ಲ ಇದ್ದಾಗ ಏನೇ ಹೊರಗಡೆ ಎಲ್ಲ ಊಟ ಮಾಡಿದ್ರೂ ಮಧ್ಯ ಮಧ್ಯದಲ್ಲೇ ನಾವು ಏನಾದ್ರು ಒಂದು ತಿನ್ನೋಕ್ಕೆ ಬೇಕಾಗುತ್ತೆ. ಹೊರಗಡೆ ಹೋಗ ಹೋದಾಗ ನಾವು ತಿನ್ನೋ ಆಹಾರದಿಂದ ಆರೋಗ್ಯನೂ ಮುಖ್ಯವಾಗುತ್ತೆ. ಹಾಗಾಗಿ ನಾನಿಲ್ಲಿ ಏನೇನು ಇದು ತೊಗೊಳ್ತಿದ್ದೀನಿ ಅಂದರೆ, ಹಾಗೆ ಹೊರಗೆ ಹೋಗಬೇಕು ಅಂತೆಲ್ಲ ಮನೇಲಿದ್ದಾಗ ಕೂಡ ಮಾಡಿಟ್ಕೊಂಡ್ರೆ ಇದು ಡಬ್ಬಿಲೇ ಒಂದು ಹದಿನೈದು ದಿನ ಆದರೂ ಏನೂ ಆಗಲ್ಲ. ಇದನ್ನು ಮಧ್ಯ ಮಧ್ಯದಲ್ಲಿ ತಿಂದು ಮಕ್ಕಳಿಗೆ ಒಂದೊಂದು ಲೋಟ ಹಾಲು ಕೊಡೋದು, ವಯಸ್ಸಾದವರಿಗೆ ಇದರಲ್ಲೇ ಬಹಳಷ್ಟು ಪೋಷಕಾಂಶ ಸಿಗೋದ್ರಿಂದ ಇದು ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಸುಲಭವಾಗಿ ಮಾಡೋಂಥದ್ದು. ಖರ್ಜೂರ, ಅಂಜೂರ, ಹಾಗೆ ಒಣ ದ್ರಾಕ್ಷಿ, ಬಾದಾಮಿ, ಗೋಡಂಬೆ ಮತ್ತು ಇದಕ್ಕೆ ಒಂದು ಎಂಟು ಪಾರ್ ಮಾರಿ ಬಿಸ್ಕೆಟನ್ನು ತಗೊಂಡಿದ್ದೀನಿ. ಇದು ಇದು ಗೋಧಿ ಮತ್ತು ಅರರೊಟ್ಟೆಲ್ಲ ಸೇರಿಸಿ ಮಾಡಿರೋದ್ರಿಂದ ಇದು ತುಂಬ ಒಳ್ಳೆಯದು ಕೂಡ. ಹಾಗೆ ಈ ಒಂದು ಇಷ್ಟು ಹಣ್ಣು ಒಣ ಹಣ್ಣುಗಳಿಗೆ ನೀಟಾಗಿ ಹೊಂದ್ಕೊಳ್ಳುತ್ತೆ. ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾವು ಅದನ್ನು ಹೇಗೆ ರೋಲ್ ಮಾಡಿಬಿಟ್ಟು ಕಟ್ ಮಾಡಿಟ್ಕೊಳ್ಳೋದು ಅಂತ ನೋಡೋಣ. ನೋಡಿ ಪ್ರಿಯ ವೀಕ್ಷಕರೇ, ಡ್ರೈ ಫ್ರೂಟ್ಸಿನ ಈ ಒಂದು ರೋಲು ಹೀಗೆ ರೆಡಿ ಆಯಿತು. ನೋಡಿ, ಈ ಥರ ಖರ್ಜೂರ ಇದೆಲ್ಲ ಅಂಟಂಟಿರೋದ್ರಿಂದ ಇದನ್ನೇನು ಮನ್ ಮತ್ತೆ ನಾವು ಬಿಸಿ ಮಾಡಿಕೊಳ್ಳೇಬೇಕಾಗಿಲ್ಲ. ಹಾಗೆ ಈ ಥರ ಉಂಡೆ ಬೇಕಾದ್ರೂ ಕಟ್ಬೋದು. ನೋಡಿ, ಈ ಥರ ಇಷ್ಟು ಯಾವ ಪುಡಿ ಪುಡಿನೂ ಆಗಲ್ಲ, ಈ ಥರ ಉಂಡೆ ಕಟ್ಬೋದು. ಆಮೇಲೆ ಇದೊಂದು ಸ್ವಲ್ಪ ಪುಡಿ ಇಟ್ಕೊಂಡು ಇದ್ರ ಮೇಲೆ ಉದುರಿಸ್ಕೊಂಡು ಈ ಚಾಕು ತಗೊಂಡು ಹೇಗೆ ಇದು ರೋಲ್ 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 ನಾವು ಕಟ್ ಮಾಡಿ ಇಟ್ಕೊಬೋದು. ಈ ಥರ ನಮಗೆ ಎಷ್ಟು ತೆಳುಗೆ ಬೇಕೋ ದಪ್ಪ ಬೇಕೋ ನಾವು ಅದನ್ನು ಈ ಥರ ಒಂದು ಗಾಲಿ ಗಾಲಿ ಕಟ್ಟೆ ಕಟ್ ಮಾಡಿಕೊಂಡು ಒಂದು ಡಬ್ಬಿಲಿ ಹಾಕಿ ಇಟ್ಕೊಬೋದು. ಎಷ್ಟು ಬೇಕೋ ಅಷ್ಟು ಇಂಗ್ರೀಡಿಯೆಂಟ್ಸು. ಹೆಚ್ಚಿಗೆ ಬೇಕಾದ್ರೆ ಇವಾಗ ನಾನು ಏನು ತೋರಿಸಿದ್ದೀನಿ ಅದಕ್ಕೂ ಇನ್ನೂ ಡಬ್ಬಲ್ ಹಾಕ್ಕೊಂಡು ಜಾಸ್ತಿ ಮಾಡ್ಕೋಬೋದು.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಈ ಒಂದು ಡ್ರೈ ಫ್ರೂಟ್ಸಿನ ರೋಲು ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯ ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ಇದನ್ನು ಒಂದು ಬಟರ್ ಪೇಪರಲ್ಲಿ ಸುತ್ತಿಟ್ಬಿಟ್ಟು ನಾವು ಯಾವಾಗ ಬೇಕೋ ಅವಾಗ ಕಟ್ ಮಾಡಿ ಇಟ್ಕೋಬೋದು. ಈ ಥರ ಒಂಥರ ತುಂಬ ಚೆನ್ನಾಗಿರುತ್ತೆ. ಚಾಕ್ಲೇಟ್, ಡ್ರೈ ಫ್ರೂಟ್ಸ್ ಚಾಕ್ಲೇಟ್ ಥರ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much, ಧನ್ಯವಾದಗಳು.